Praise the Lord. ಕರ್ತನಲ್ಲಿ ಪ್ರಿಯರಾದ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕೂಡ ಈ ನಿರೀಕ್ಷೆಯ ವಾಕ್ಯ, ಈ ಧ್ಯಾನ ಕಾರ್ಯಕ್ರಮಕ್ಕೆ ನನ್ನ ಸ್ವಾಗತವನ್ನು ಬಯಸುವುದರಲ್ಲಿ ಬಹಳ ಸಂತೋಷ ಪಡ್ತೇನೆ. ಬನ್ನಿರಿ, ಈ ದಿನ ದೇವರು ನಮಗಾಗಿ ಇಟ್ಟಿರುವಂಥ ಆ ನಿರೀಕ್ಷೆಯ ವಾಕ್ಯವನ್ನು ಓದಿ ಸಂಕ್ಷಿಪ್ತವಾಗಿ ಧ್ಯಾನಿಸಿ ಪ್ರಾರ್ಥನೆ ಮಾಡಿ, ಈ ದಿನವೂ ದೇವರ ಆಶೀರ್ವಾದದ ಹಸ್ತ ನಮ್ಮ ಮೇಲೆ ತಂಗಿರುವಂತೆ ದೇವರನ್ನೇ ನಾವು ನಂಬಿರೋಣ. ಇಂದಿನ ಧ್ಯಾನಕ್ಕಾಗಿ 1 Peter 5ನೇ ಅಧ್ಯಾಯ ಅದರ 5ನೇ ವಾಕ್ಯ ಸುಲಭವಾಗಿ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬಹುದು. 5:5 1 Peter, 1 Peter chapter 5 verses 5, ಅದರ ಕಡೇ ಭಾಗವನ್ನು ಮಾತ್ರ ನಿಮಗಾಗಿ ನಾನು ಓದಲು ಬಯಸುತ್ತೇನೆ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಆಮೇನ್. ನೋಡ್ರಿ, ಇವತ್ತು ದೇವರು ನಮಗೆ ಕೊಡುವಂಥ ನಿರೀಕ್ಷೆಯ ವಾಕ್ಯ, ನಮ್ಮ ದೇವರು ಯಾವ ರೀತಿಯಾದಂಥ ದೇವರಂತೆ ಕೃಪೆಯನ್ನು ಅನುಗ್ರಹಿಸುವಂಥ ದೇವರು. Grace is nothing but unmerited favour of God. ಕೃಪೆ ಅಂದರೆ ಯೋಗ್ಯತೆ ಇಲ್ಲದವರಿಗೆ, ಅರ್ಹತೆ ಇಲ್ಲದವರಿಗೆ ದೇವರು ಕೊಡುವಂಥ ಉಚಿತಾರ್ಥ ಕೊಡುಗೆ, ದಾನ, ವರ ಎಂಬುದಾಗಿ ನಾವು ಹೇಳ್ಬೋದು. ದೇವರು ಹೇಳ್ತಿದ್ದಾನೆ, ಕೃಪೆಯನ್ನು ಅನುಗ್ರಹಿಸುತ್ತೇನೆ, ನನ್ನ ಕೃಪೆಯೇ ನಿನಗೆ ಸಾಕು ಎಂಬುದಾಗಿ 2 ಕೊರಿಂಥ 12:9 ನಾವು ನೋಡ್ತೇವೆ. ಯೆಶಾಯ 54:10 ನೋಡಬೇಕಾದ್ರೆ, ಬೆಟ್ಟಗಳು ಕದಲಿಯಾದವು, ಗುಡ್ಡಗಳು ಇದ್ದಂಥ ಸ್ಥಳವನ್ನು ಬಿಟ್ಟು ಹೋದವು, ದೇವರ ಕೃಪೆ ನಮ್ಮನ್ನು ಎಂದಿಗೂ ಬಿಟ್ಟು ಅಗಲುವುದೇ ಇಲ್ಲ. ನಮ್ಮ ಎಲ್ಲ ಆಶೀರ್ವಾದಗಳು, ಅದು ಹಣಕಾಸಿನ ಆಶೀರ್ವಾದವಾಗಿರಲಿ, ಕುಟುಂಬದ ಆಶೀರ್ವಾದವಾಗಿರಲಿ, ಸೇವೆಯ ಆಶೀರ್ವಾದವಾಗಿರಲಿ, ಕೆಲಸದ ಆಶೀರ್ವಾದವಾಗಿರಲಿ, ಏನೇ ಆಗಿರಲಿ, ಅದಕ್ಕೆ ಮೂಲ ಕಾರಣ ದೇವರ ಕೃಪೆ. ಕಾರಣ, ಯಾವುದಕ್ಕೂ ನಾವು ಯೋಗ್ಯರಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡಿದ್ದೇವೆ. ಇವತ್ತು ದೇವರು ನಿಮಗೆ ಹೇಳ್ತಿದ್ದಾನೆ, ನಾನು ನಿಮಗೆ ಕೃಪೆಯನ್ನು ಅನುಗ್ರಹಿಸ್ತೇನೆ. ಆದರೆ ಇದಕ್ಕೆ ಒಂದು ಕಂಡೀಷನ್ ಇದೆ ಪ್ರಿಯರಾದವರೇ. ಏನ ಕಂಡೀಷನ್? ದೀನರಾಗಿರುವವರಿಗೆ, ತಾಳ್ಮೆಯಿಂದ ಇರುವವರಿಗೆ, ತಮ್ಮನ್ನು ತಗ್ಗಿಸುವವರಿಗೆ ಅಲ್ವಾ, ಅಹಂಕಾರಿಗಳಿಗೆ ಅಲ್ಲ, ಹೆಮ್ಮೆ ಉಳ್ಳವರಿಗೆ ಅಲ್ಲ, ಗರ್ವಿಷ್ಠರಿಗೆ ಅಲ್ಲ. ನಾವು ಎಷ್ಟು ನಮ್ಮನ್ನು ತಗ್ಗಿಸಿ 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 ದೇವರ ಮುಂದೆ, ಮನುಷ್ಯರ ಮುಂದೆ ನಾವು ತಗ್ಗಿಸ್ತೇವೋ, ಕೃಪೆ ಹೆಚ್ಚುತ್ತಲೇ ಇರುತ್ತದೆ. ಆಮೇನ್. ನಾವು ದೇವರ ಮುಂದೆ ನಾವು ಹೆಮ್ಮೆಯಿಂದ ನಿಂತ್ಕೊಳ್ಳೋದಕ್ಕೆ ನಮ್ಗೆ ಏನ್ರಿ ಯೋಗ್ಯತೆ ಇದೆ? ನಾವು ನಮ್ಮನ್ನು ತಗ್ಗಿಸುವಾಗ ತಾಳ್ಮೆ ಉಳ್ಳವನನ್ನು ದೇವರು ನೋಡಿ ಕೃಪೆಯನ್ನು ಅನುಗ್ರಹಿಸ್ತಾನಂತೆ. ಕೃಪೆಗೆ ನಿಮಗೆ ಪ್ರತಿಭೆಗಳಿದೆಯಾ? ತಗ್ಗಿಸಿರಿ. ತಾಲಂತುಗಳಿದೆಯಾ? ತಗ್ಗಿಸಿರಿ. ವರಗಳಿದೆಯಾ? ತಗ್ಗಿಸಿರಿ. ಒಳ್ಳೆ ವಿದ್ಯಾಭ್ಯಾಸ ಇದೆಯಾ? ತಗ್ಗಿಸಿರಿ. ಕೋಟಿಗಟ್ಟಲೆ ಹಣ ಇದೆಯಾ? ತಗ್ಗಿಸಿರಿ. ಸ್ವಂತ ಮನೆ ಇದೆಯಾ? ತಗ್ಗಿಸಿರಿ. ಮಕ್ಕಳಿದ್ದಾರಾ? ಮಕ್ಕಳೆಲ್ಲ ಒಳ್ಳೆ ಟ್ಯಾಲೆಂಟೆಡ್ ಆಗಿದ್ದಾರಾ? ತಗ್ಗಿಸಿರಿ. ಇತರರಿಗಿಂತ ನೀವು ಸ್ವಲ್ಪ ಜಾಸ್ತಿ ಆಶೀರ್ವಾದ ಹೊಂದಿದ್ದೀರಾ? ತಗ್ಗಿಸಿರಿ. ಯಾಕೆ ತಗ್ಗಿಸ್ಬೇಕು? ದೇವರು ಅದನ್ನು ಎದುರು ನೋಡ್ತಾನೆ. ಯಾಕೆ ಎದುರು ನೋಡ್ತಾನೆ? ತನ್ನ ಕೃಪೆಯನ್ನು ಇನ್ನೂ ನಿನಗೆ ಅನುಗ್ರಹಿಸುವುದಕ್ಕಾಗಿ. ಆ ಕೃಪೆ ನೀನು ಈಗ ಇರುವಂಥ ಸ್ಥಿತಿಯಿಂದ ಇನ್ನೊಂದು ಹಂತಕ್ಕೆ ಮೇಲಕ್ಕೆತ್ತುತ್ತದೆ. ಕೃಪೆ, ಕೃಪೆ, ಕೃಪೆ. ಆ ಕೃಪೆಯನ್ನು ದೇವರು ವಾಗ್ದಾನವಾಗಿ ಹೇಳ್ತಿದ್ದಾನೆ, ನಾನು ಅನುಗ್ರಹಿಸ್ತೇನೆ. ಅದನ್ನು ಹೊಂದ್ಕೋಬೇಕಾದ್ರೆ ನಮ್ಮನ್ನು ತಗ್ಗಿಸಬೇಕು. ಹಲ್ಲೆಲೂಯ. ಸೈತಾನನು ಕೊಡುವಂಥ ಆಲೋಚನೆ ಹೆಮ್ಮೆ, ದೇವರ ಮಕ್ಕಳಿಗಿರಬೇಕಾದಂಥ ಮನೋಭಾವನೆ ತಾಳ್ಮೆ. ತಗ್ಗಿಸು ಸಹೋದರ, ಈ ದಿನ ನೀನು ತಗ್ಗಿಸು. ದೇವರ ಕೃಪೆ ಹೆಚ್ಚಾಗಿ ನಿನ್ನ ಜೀವಿತದಲ್ಲಿ ಪ್ರಕಟವಾಗುವುದನ್ನು ನೀನು ಕಾಣುವಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ದೇವರೇ, ಈ ನಿನ್ನ ನಿರೀಕ್ಷೆ ಕೊಡುವಂಥ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ಕೃಪೆಯನ್ನು ಅನುಗ್ರಹಿಸ್ತೀನಿ ಎಂಬುದಾಗಿ ಹೇಳಿದ್ದೀಯ. ನಮಗೆಲ್ಲ ಆಶೀರ್ವಾದಗಳು ನಿನ್ನ ಕೃಪೆಯಿಂದ ಮಾತ್ರ ಸ್ವಾಮಿ. ಅದು ಮಾತ್ರವಲ್ಲ, ನಮ್ಮನ್ನು ತಗ್ಗಿಸ್ಬೇಕಂತ ನಮ್ಮೊಟ್ಟಿಗೆ ಮಾತಾಡಿದ್ಯಾ. ನಾವು ತಗ್ಗಿಸಿ, ನೆಲ ಮಟ್ಟದಲ್ಲಿ ನಮ್ಮನ್ನು ತಗ್ಗಿಸಿ ನಿನ್ನ ಹೆಚ್ಚಾದ ಕೃಪೆಯನ್ನು ಹೊಂದಿಕೊಳ್ಳಲು ನಮಗೆ ಸಹಾಯ ಮಾಡು. ನಿಮಗೆ ಮಹಿಮೆ ಸಲ್ಲಿಸ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ದೀನ ಮನಸ್ಸುಳ್ಳವರಿಗೆ ದೇವರು ಕೃಪೆಯನ್ನು ಅನುಗ್ರಹಿಸ್ತಾನೆ. ಒಂದೊಂದು ದಿನವೂ ನಮ್ಮನ್ನು ತಗ್ಗಿಸೋಣ. ಒಂದೊಂದು ದಿನವೂ ದೇವರ ನೂತನ ಕೃಪೆಗಳನ್ನು ಹೊಂದಿಕೊಳ್ಳೋಣ. God bless you. Have a blessed day. God is with you. Amen.